ಈ ಆಯಾ ಹಾಕು ಆನಂದ್ ಅಂದ್ರ ಇಡೀ ಕರ್ನಾಟಕ ಫೇಮಸ್. ಆದ್ರೂ ಏಳು ತಿಂಗಳಾತು ಆಯಾ ಹಾಕಿ ಕೊಡ್ರಿ ಅಂತೇಳಿ ಯಾರೂ ಬರವಾರ. ಇರ್ಲಿ ಇರ್ಲಿ ಇರ್ಲಿ, ಮಾಡಾಗೈತಿ ಅಂದ ಬಳಕ ಮಳೆ ಆಗಬೇಕ. ನಾ ಆಯಾ ತೆಗಿತೇನ ಅಂದ ಬಳಕ ಕೇಳಾಕ ಇಲ್ಲಿ ಬರಬೇಕ.
ನಮಸ್ಕಾರ ರೀ ಹಿರಿಯರ.
ಬಾ ಬಾ ಬಾ, ಪಾಯ ತೆಗಿ ಪರಪ್ಪ, ಕೊಡ್ ಕೊಡ್ರಿ.
ಏನ್ರಿ ಒಟ್ಟ ಪಾಯ ತೆಗ್ಯಾಕ ಹೇಳ್ರಲ್ಲ ಈಗ?
ಪಾಯ ತೆಗಿಯಾಕ ಹೆಂಗ್ ಹೇಳ್ತಿ?
ಹಾಂ ರೀ.
ನೀ ಯಾವ ಮೂರ್ತಲೆ ಕಾಲಿಟ್ಟು ಯಾಂಬಲ್ ಮರ ತೆಗಿಯಾಕ ಅಂದಿಂದ ಇನ್ಗ ತಕ ಒಬ್ಬ ತೆಗೆದು ಕೊಡತ್ ಬರವಲ್ಲ ಆಯ.
ಯಾಕ್ರಿ?
ಏಳು ತಿಂಗಳ ನಾನು ನಡ ಹೋಗ್ಕೊತ್ ಕೂತಾನೆ.
ಅವನ ಇರುವತಕ್ರಿ, ಮತ್ತೆ ಯಾವಾರ ಬಂದು ಅಂದ್ರೆ ಹೇಳ್ರಿ.
ಈಗ ಇನ್ ಯಾವಾಗ ಬಂದ್ರೆ ಹೇಳ್ತಲ್ಲ.
ಹ್ಞೂ ಅಂತ ಎಲೆ ಅಡಿಕೆ ತರ ಕೊಡ್ರಲೆ.
ಎಲೆ ಅಡಿಕೆ ಎಲೆ ಅಡಿಕೆ ಕಟ್ ಮಾಡೇನಿ ಸುಣ್ಣ ತಂಬಕ
ಹ್ಞೂ. ಯಾಕ್ರಿ? ನೀವು ನಮ್ಮ ಪೊಸಿಷನ್ಗೆ ಬಂದ್ರಿ.
ಹಿಡಿ.
ಆದರೂ ನೀವು ಫೇಮಸ್ ಗಪ್ರಿ.
ಫೇಮಸ್ ಅದ ಕರೆ ಏನ್ ಮಾಡವ ಬರ್ಬೇಕಲ್ಲ ತೆಗಸ್ಕೊಂಡ್ ಹೋಗಾಕ.
ಹ್ಞೂ.
ದುಡಿಯಾಕ ಬಾಂಟದ ಮತ್ ನೀ
ಏ ಊರಾಗ ಫೇಮಸ್.
ಏ ಭಾರಿ ಇದಿ.
ಏ ಫೇಮಸ್.
ಆದ್ರ ಸುಳಿನ ಸುಮಾರು ಐತಿ ನೀನು.
ಯಾಕ್ರಿ?
ಯಾಕ್ರಿ ಅಂತ ಕೇಳ್ತಿ?
ಹ್ಞೂ
ಮೊದ್ಲ ಯಾತ ಕೇಳಾಕ್ ಬರವಾರ ಇಲ್ಲಿ.
ಹ್ಞೂ.
ತಿನ್ನಾಕ ಸುಣ್ಣ ತಂಬಾಕು ಕೊಟ್ಟ ಕಿಶ ಹಾಕೊಂಡ್ಬಿಟ್ಟದಿ.
ಇರ್ಲಿ ಹೇಳ್ರಿ, ಬರ್ತಾನೆ ಜನ್ಮ ರೀ.
ನಾ ಎದಕ್ಕಪ್ಪ ನೀ ಹೇಳಲ್ಲ ಕಿಶ ಹಾಕೊಂಡ್ರು?
ಏ ನಿಮ್ಮಲ್ಲಿ ತೆಗ್ದಕ್ಕೆ ಬರ್ತೇನೆ ರೀ.
ಅದಕ್ಕಲ್ಲ, ಅದ್ರಾಗೆಲ್ಲ ಆಗಾಕ ಬಂದಿತ್ತ.
ಹಾಂ ರೀ. ಅಯ್ಯೋ ನನಗೆ ಗೊತ್ತಿತ್ತು ರೀ.
ಹ್ಮ್
ಇರ್ವಾ ತಡ್ರಿ, ಬಡ್ರು ತಡ್ರಿ.
ನಮಸ್ಕಾರ ಅಣ್ಣ. ಇಲ್ಲಿ ಆಯಾ ಹೇಳು ಆನಂದ್ ಯಾರ್ರಿ?
ನಾನ ರೀ. ಯಾಕ್ರಿ?
ನಮಗೊಂದು ಆಯಾ ತೆಗೆದು ಕೊಡ್ತಿದ್ರಿ.
ಆಯಾ ತೆಗೆದು ಕೊಡೋತ್ರಿ. ಈ ಆಯಾ ತೆಗಿಯೋ ಆನಂದ್ ಅಂದ್ರ ಇಡೀ ಕರ್ನಾಟಕ ಫೇಮಸ್. ಆ ನಿನಗೆ ಯಾವ ತರ ಆಯಾ ಬೇಕು, ಎದಕ್ಕೆ ಬೇಕು? ಪಟ್ಟಿ ಅಂಗಡಿಗೆ ಬೇಕು, ಮನಿಗೆ ಬೇಕು, ದನಗಳು ಗುಡ್ಸರ್ಕ್ ಬೇಕು, ಏನ ಸಂಡಾಸ ಕೊಂಡ್ರು ಪಾಯ್ಕಾನಿಗೆ ಬೇಕು?
ಸಣ್ಣಸ್ಕೊಂಡು ಪೈಕರಿಗೆ ಬೇಕನ್ರಿ?
ಅದಕ್ಕೆ ಮೊದಲು ಬೇಕ.
ನಮಗ ಮನಿದ್ ಬೇಕಾಯ್ತ್ರಿ.
ಮನಿದ ತೆಗೆದುಕೊಡ್ಲು, ಇದ್ಯಾವ ದೊಡ್ಡ ಮಾತ.
ಹಾ ರೀ. ಒಟ್ಟ ಶಾಂತಿ ಇರ್ಬೇಕ್ರಿ, ಸಮಾಧಾನ ಇರ್ಬೇಕ್ರಿ, ಅಂತ ಇರ್ಬೇಕ್ರಿ.
ಹ್ಮ್
ಶಾಂತಿ ಸಮಾಧಾನ ಎರಡೂ ಒಂದಾವು.
ಹಂಗಲ್ರಿ, ಏನ್ ತೊಂದ್ರೆ ಆಗ್ಬಾರ್ದ್ರಿ, ಅಣ್ಣ ಮಾತ್ರ ಫುಲ್ ಆಗ್ಬೇಕ್ರಿ.
ಹ್ಮ್ ಹ್ಮ್ ಹಿಂಗತ್ರ ಕುಂಡ್ರ ಬರ್ರಿ.
ಅನ್ನ ಫುಲ್ ಆಗ್ಬೇಕ. ಈಗ ಅನ್ನ ಇಲ್ಲನ,
ಏ ಐತ್ರಿ,
ಇನ್ನು ಇನ್ನು ಹೆಚ್ಚಾಗ್ಬೇಕ ಅನ್ನ.
ಇನ್ನ ಏನ ಇದಕ್ಕೆ ಹಚ್ಚಾಬೇಕ್ರಿ.
ತೆಗೆದು ಕೊಡ್ತಾನ, ಇದ್ಯಾವ ದೊಡ್ಡ ಮಾತು. ಹೌದ್ ಹೌದ್ ಅನ್ನುವಂಗ ಆಯಾ ತೆಗೆದು ಕೊಡ್ತಾನ. ಮತ್ತ ನಮ್ದು ಆಯಾ ತೆಗಿಬೇಕಾರ ಒಂದ್ ರೂಲ್ಸ್ ಐತಿ
ಏನ್ ರೂಲ್ಸ್ ರೀ?
ನೋಡ್ರಿ. ಪ್ಯಾಟ್ಯಾಗ ಚಲೋ ಬದ್ನಿಕಾಯಿ ತಗೊಳಕ್ ಹೋದ್ರಿ ಅಂದ್ರ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಆಕೈತಿ. ಅದ ಹುಳ್ಕದ ತಗೊಂಡ್ರಿ ಅಂದ್ರ ರೇಟ್ ಕಡಿಮೆ ಆಕೈತಿ. ಹಂಗೂ ನಮ್ದು ಆಯಾದೊಳಗ ಹೌದ್ ಹೌದ್ ಅನ್ನುವಂತ ಆಯಾ ಬೇಕಾಗಿತ್ತಂದ್ರ ಅಟ್ಟ ಫೋನ್ ಪೇ ಹೆಚ್ಚಾಕೈತಿ. ಮತ್ತ ನಿಮಗ ಅಟ್ರ ಪುರ್ತಕನ ಆಯಾ ತೆಗೆದು ಕೊಡ್ರಿ ಅಂದ್ರೆ ಫೋನ್ ಪೇ ಕಡಿಮೆ ಆಕೈತಿ. ಇದ್ರ ಮ್ಯಾಲ ನಿಮ್ಮ ಅಭಿಪ್ರಾಯ ಹೆಂಗೈತಿ ಹಂಗ.
ಏ ಹೆಚ್ಚ ಬಿಡೋಣ್ರಿ ಕರಿ.
ಹಾ,
ಹೌದ್ ಹೌದ್ ಅನ್ನೋ ಹಂಗ ಆಯಬೇಕ್ರಿ ಒಟ್ಟ.
ಒಟ್ಟ ಹೌದ್ ಹೌದ್ ಅನ್ನುವಂತ ಬೇಕ.
ಹಾ ರೀ.
ಆತು, ಜಾಗ ಎಲ್ಲೈತಿ ತೋರ್ಸಡಿ, ಅಲ್ಲೇ ತೆಗೆದು ಕೊಡ್ತಾನ ಆಯಾ.
ಜಾಗ ತೋರ್ಸೋದಾತ್ರಿ.
ಹಾ,
ಈಗ ಪಾಯ ತಗೊಂಬೇಕ್ರಿಲೇ,
ಪಾಯ ತೆಗ್ಯಾವ ಇಲ್ಲೇ ದಾನಲ್ಲ.
ಎಲ್ಲ ಸಟ್ ಆಯ್ತೇನ್ರಿ?
ಪಾಯ ತೆಗಿಯು ಪರಪ್ಪ ಅಂದ್ರ ಇವು ಇಡೀ ಕರ್ನಾಟಕ ಫೇಮಸ್ ಆಗ್ಯಾನ.
ಏ ಹಂಗೆತ್ತದಾರ ನಡ್ರಿ ಹೋಗೋಣ ಮತ್.
ಜಾಗ ತೋರ್ಸ ನಡಿ ನೀ.
ಬರ್ರಿ.
ಹಾ, ಅಲ್ಲೇ ಆಯಾ ತೆಗೆದು ಕೊಡ್ತಾನ ನಿನಗ.
ಹಾ ರೀ,
ಪಾಯ ತೆಗಿ ಪರಪ್ಪ, ನೀ ಅಟ ಗುದ್ಲಿ ಸಲಿಕೆ ತಗೊಂಬಾ, ನಾ ಬುಕ್ಕ ತಗೊಂಬರ್ತನ.
ಹಾ ರೀ. ಹ್ಮ್ ಬಾಯ ತೆಗೆದು ಹೊಟ್ಟ ಅಲ್ರಿ, ಅವ್ನು ಮುಚ್ಚಿ ಬರುವಲ್ವನ್ರಿ.
ಹಾ ಹಾ ತಗೊಂಬಾ.
ನಾ ಸನಿಕೆ ಗುಡ್ಲಿ ತೊಗೊಂಬರ್ತೀನಿ ನೋಡ್ರಿ.
ಬರ್ರಿ ಬರ್ರಿ ಹೋಗೋಣ್ರಿ.
ಬಾ ದೂರ ಐತೇನ?
ಏ ಇಲ್ರಿ, ಇಲ್ಲೇ ಐತ್ ಬರ್ರಿ ಕಡೆ.
ಇಲ್ಲೇ ಎಟ್ಲೋ ಬಂದಿ ಪರಪ್ಪ, ಹಿಂಗ್ಯಾಕ ಗುದ್ಲಿ ಜಂಗ್ ಹರಿಸಿದಿ ಅದನ್ನ?
ಏ ಹಂಗಾರಿ ಏನ್ ಮಾಡುದ್ರಿ, ಏಳು ತಿಂಗಳ ದಗದ ಇಲ್ಲ ಅದಕ್ಕ.
ಬಾ ಬಾ.
ನಡ್ರಿ.
ಏನ್ರಿ ಹಿರಿಯಾರ, ಊರಾಗ ಯಾರು ಹೋಗ್ಯಾರ?
ಯಾಕ್ರಿ ಏನಾತ್ರಿ?
ಮತ್ತೆ ಎಲ್ಲಾ ಜೋಡ್ನ ಸಂಘ ಸಾಯ್ತು ಯಾಕತ್ತೀರ ಅದಕ್ಕೆ.
ಏ ಪಾಯ ತೆಗಿ ಪರಾಪ, ಇವ್ ಏನ್ ನಮ್ಮನ್ನ ಗೋರಿ ತೆಗಿಯಾರ ಮಾಡ್ಯಾನ ಯಾಂಬಾಲ.
ಹಾ ರೀ, ಸೇಮ್ ಹಂಗ ಐತ್ರಲ್ಲ.
ಕೊಯ್ಯಾಗ ಇದನ್ನ ಬುಟ್ಟಿ ತಗೊಂಬಂದಿವು.
ಹಾ ಮತ್ತೆ ಏ ಪ್ಯಾನ್ ಹೇಳ್ರಿ ಇಲ್ಲಿ.
ಏನ್ ಕಾಲ್ ಬತ್ತಪ್ಪ.
ಹ್ಮ್
ಏ ಪಾಯ ತೆಗಿ ಪರಾಪ, ನೀ ನಿಂದ್ರು.
ಹೇಳ್ರಿ.
ಅವ್ನ್ ಪಾಯ ಅವ್ ಅವ್ನು ತೆಗಸಾವ ಆಯಾ ಅವ್ ಮುಂದಾಗಲಿ ನೀ ಎಲ್ಲಿ ನೋಡಿದಿ?
ಹಾ ರೀ.
ಏತಮ್ಮ ನೀನು ಸರಿ ಏನಂದಿ?
ರಾಯಪ್ರಿ.
ಹಾ ರಾಯಪ್ಪ, ನೀ ಮುಂದಾಗ ನಮ್ಗ ಜಾಗ ತೋರ್ಸಕ್ಕೆ ಬಾ.
ಯಾಕಂದ್ರ ಇವ ಜಂಗ್ ಹಚ್ಚಾವ ಇವ, ಅದಕ್ಕ ನಾ ಬಡ ಬಡ ಹಾಡ್ಬೇಕ್ರಿ.
ಹಾ ಬರ್ಕ ನಮ್ಗ ನೂರ ಎಂಟು ತೆಗದ.
ಹಾ.
ಇಲ್ಲೇ ಜಾಗ ಇದನ್ನ ನೋಡ್ರಿ.
ಹಾ ಇದ ನಿನ್ ಜಾಗ.
ಹಾ ರೀ.
ಈ ಕಲ್ಲ ಕೊಟ್ಟಿರಿ?
ಇದ ಇಟ್ ಹಿಡ್ದ ನಾನ್ರಿ, ಅಟ್ ಹಿಡ್ದು ಬೇರೆದವಂದ್ರಿ.
ಹಾ ಅದ್ ಬೇರೆ ಒಂದ, ಅದ್ಯಾವಂದ?
ಹಾ ರೀ. ಅದ ಜಗಳಕಟ್ಟ ಜಲೆ ಅಂದ್ರಿ ಅದ.
ಹಾ ಈಗ ಇದ್ರಾಗ ಕುಂಡ್ರಬೇಕ.
ಒಟ್ಟ ಇದ್ರಾಗ ಆರ್ ಸಿ ಸಿ ಬಿಲ್ಡಿಂಗ್ ಕೊಟ್ಟಿರ್ಬೇಕ್ರಿ.
ಎಷ್ಟು ಇಡು ನೋಡ್ತೀನಿ?
ಇದನ್ನ ದೊಡ್ಡದ ಇಡ್ರಿ, ಇಪ್ಪತ್ತು ಮಂದಿ ಮಕ್ಕಳಂಗ.
ಇಪ್ಪತ್ತು ಮಂದಿ ಮಾಡ್ಕೊಳಂಗ.
ಹಾ ರೀ.
ಹತ್ತೊಂಬತ್ತು ಹನ್ನೊಂದು ಇಡ್ನು.
ಹಾ ಇಡ್ರಿ ಇಡ್ರಿ.
ಇದಕ್ ನೋಡಿ ಫಸ್ಟ್ ಕ್ಲಾಸ್ ಹೌದ್ ಹೌದ್ ಅನ್ನುವಂಥದ್ದು ಒಂದು ಆಯ ಐತಿ.
ಹಾ ರೀ.
ನಿನ್ನ ಮಕ್ಕಳ ಮೊಮ್ಮಕ್ಕಳ ಕುತ್ಕೊಂಡ್ ತಿಂದ್ರು ನಿನ್ ಒಟ್ಟ ಅನ್ನನ ಕಡಿಮೆ ಆಗೋದಿಲ್ಲ.
ಏ ಅಟ್ ಮಾಡ್ರಲ್ಲ ಮತ್ತ.
ಅಂತ ಅಂತ ಆಯನ ತೆಗಿನು.
ತೆಗಿರಿ ತೆಗಿರಿ.
ಪರಾಪ ಹಿಡಿ, ಸರಿ ಹಿಡಿಯ.
ಹ್ಮ್ ಇಲ್ಲಿ ತಂದ್ರ ಇಲ್ಲಿ ತಂದ್ರೇನ್ರಿ?
ಹಾ ಏ ಪಾಯ ತೆಗಿ ಪರಾಪ, ಚರಿ ತೆಗಿ.
ಸರಿ. ಹಾಂ ರೀ. ಹ್ಞೂ ತೆಗಿತೇನ್ರಿ.
ಹಾ ಮಾಪ್ ಮಣ್ಣು.
ಹಿಡಿದ್ರಿ ಅದು.
ಏ ಪರಾಪ ಒಂದಿಟ ತುದಿತಾ ಇಲ್ಲಿ, ಚರಿ ತುದಿತಾರ ಮಾರಾಯ.
ಹೇಳ್ರಲ್ಲ. ಎದ್ರದ್ರಿ? ಹಂಗಾರ ಹೇಳ್ರಿ. ಹೇಳ್ರಿ.
ಹಿಡಿದ್ರಿ ಅದನ್ನ.
ಸರಿ, ಹಿಡಿದಿರ್ಬೇಕನ್ರಿ.
ಗಪ್
ಮುಂದಿನ ಒಂದ್ ದಿವ್ಸ ಕಟ್ ಆಗೈತ್ರಲ್ಲ ಇದು.
ಒಂದಿಟ್ಟು ಹೆಚ್ಚ ನಾನು ಕಟ್ ಮಾಡಿ ನೀನು.
ಹಿಂಗತನ್ರಿ ನಿಮ್ಗ ಯಾವ ಮಾಡ್ಯಾನ ಟೇಪ್ ಇದನ್ನ?
ಹ್ಮ್
ಹಾ. ಹ್ಮ್.
ಹಾ ತಗೋ.
ಇಲ್ಲಿಗೆ ಇಲ್ಲಿಗೆ ಹಿಡ್ದನ್ರಿ.
ಹಾ ಮಾಪ್ ಅಲ್ಲಿಗೆ ಐತಿ.
ಇಲ್ಲಿ ಹಿಡಿದ್ರಪ್ಪ ಇದನ್ನ.
ಹಿಡಿದಾರ.
ಏ ಇದನ್ನ ಹಿಡಿದ್ರ ಮಾರಾಯ ನೀ. ಹ್ಮ್. ಇದ ಇದು ಇದನ್ನ ಹಿಡ್ಕೋತೀನೇನ್ರಿ?
ಹಾ ತಗೋ ಹಿಡಿದ್ರ ಪರ.
ಏ ಈ ಕಡೆ ಬಾ.
ಏ ಈ ಕಡೆ ಬಾ, ಈ ಕಡೆ.
ಹೋಗ್ರಿ.
ಏ ಪರಾಪ ಕಡೆ ಹಿಡಿದ್ರ ನೀ.
ಹ್ಮ್ ಸರಿ ಸರಿ ಸರಿ, ಇಲ್ಲ ತೋರ್ ಸರಿ.
ಹಾ ಇರ್ಲಿ ಇರ್ಲಿ ಇರ್ಲಿ, ಇನ್ನೊಂದು ಇನ್ನೊಂದು ಸ್ವಲ್ಪ ಏನು ಸರ್ ಸರ್.
ಹಾ.
ಹಾ ಗೆರೆ. ಹಾ ನೀ ರಾಯಪ್ಪ ಹಾಕ ಬಿಡಬೇಡ.
ಈ ಕಡೆ ಬಾ, ಈ ಕಡೆ.
ಆ ಕಡೆ ಆ ಕಡೆ ಹಿಡಿದ್ರ ಹಿಡಿದ್ರ.
ಈ ಕಡೆ ಬಾ, ಮಾರಾಯ. ಹಿಡಿದ್ರ.
ಈ ಗೆರಿ ಗೆರಿ ಹೊಡೆದ್ರೆ ಹಿಡಿದ್ರ
ಹಾ, ಇರೋಡಿ ಇಲ್ಲೊಂದ.
ಗೆರಿ ಇಲ್ಲಿ ಇತ್ತು ಆಯ್ತು.
ಇಲ್ಲಿ
ಒಂದ್ ಗೆರಿ.
ಇಲ್ಲಿ ಬಾ.
ಹಾ ನೀಚೆ ಈಚೆ ಬಾ, ಈಚೆ ಈಚೆ ಬಾ, ಈಚೆ ಬಾ, ಈಚೆ ಈಚೆ ಬಾ ನೀ.
ಇಲ್ಲಿ. ನಾ ಇಷ್ಟು ಬರ್ಲಿ.
ಹಾ ಅಲ್ಲಿ ಬಾ, ಈಚೆ ಬಾ.
ಇಲ್ಲಿ ನೋಡ್ರಿ.
ಗೆರೆ ಹೊಡಿ, ಗೆರೆ.
ಅವನ ಜಾಗ ಅದ.
ಏ ರಾಯಪ್ಪ ಇದು ಆಯಾಳ ಬರ್ದು ಸುಮ್ಕೊಂಡ್ರಿ ನೀ. ಗೆರೆ ಹೊಡಿ, ಗೆರೆ ಹೊಡಿ.
ಬರ್ಬೇಕ್ರಿ, ಅಂತ ಕೊರಿಬೇಡ್ರಿ.
ನಿನಗ ಆಯಾ ಸುದ್ದಿ ಬೇಕು ಬಾರೋ?
ಸುದ್ದಿ ಬೇಕ್ರಿ.
ಹಾ ಮತ್ತೆ ಆಯಾ ಪ್ರಕಾರ ಏನ್ ಮಾಡ್ಬೇಕು ಗೆರೆ.
ಏ ಅವ್ರು ಹೇಳಿದ್ ಕೇಳು, ಯಾಂಗ ಜಾಗ ಇರೋತಕ್ಕ
ಯಾ ಜಗಳ ಗಡ್ಡಿ ಜಲ ಜಗಳ ಜಗಳ ತೆಗಿತಾನ್ರಿ.
ಏ ಪರಾಪ ಹಾಡ್ ಹಾಡ್ ಇಲ್ಲಿ ಹಾಡ್.
ಆದ್ಲೇರ್ರ.
ಏ ಬ್ಯಾಡ ಮಾರ, ಅವ್ನ ಜಾಗದಾಗ ಬೇಡ. ನನ್ ಜಾಗ ಇಲ್ಲ
ಏ ಗಪ್ ಹೋ ಮರ, ಪಾಯತ್ಗೆ ನಾವ್ ನೀ ಹೋಗತ್ತ.
ಏ ರಾಯಪ್ಪ, ನಿನಗ ಸುದ್ದ ಆಯ ಬೇಕೋ ಬೇಡೋ?
ಬೇಕ್ರಿ.
ಹಾ.
ಅವನ್ ಜಾಗದಾಗ ಬ್ಯಾಡ ಮರಯ.
ಏ ನಾ ಹೇಳೋದ್ ಕೇಳ ಹೋಗ್ಲಿ.
ಇಲ್ಲಿ ತೆಗಿಲ ಇಲ್ಲಿ.
ಎಲ್ಲಿ?
ಚೌಕಿ ನಿನ್ನ ಜಾಗ ಗಪ್ ಗಪ್, ನಿನ್ನ ಜಾಗದಾಗ ಕಟ್ಟುನು.
ಏ ಕೇಳಿ ಕುಂಡ್ರ ಅದ್ ಗಪ್ಪ ಅದ.
ಮೊದಲ ಚೌಕಿ ಹಾಕೊಂಡು ಈಗ
ಏ ಮರ, ಅವನ್ ಜಾಗ ಐತೋಪ ಅದ.
ಇರುವತಕ ಈಗ ಚೌಕಿ ಹಾಕೊಳ್ಳ ನಾವ.
ಹೊಯ್ಕೋತನ ಮತ್ತ ಸುಮ್ ಕುಂಡ್ರ.
ಏ ಮರ, ಅವನ್ ಜಾಗದಾಗ ಬ್ಯಾಡ್ರಿ.
ಏ
ಗಪ್ ಗಪ್ ಗಪ್, ನಾ ತಿಳಿಸಿ ಹೇಳ್ತೀನಲ್ಲ. ಅವನ ಜಾಗದಾಗ ಬೇಡ, ನಿನ್ನ ಜಾಗದಾಗ ಕಟ್ಟುನು ಮನಿ. ಏನ ಈಗ ಚೌಕಿ ಕೊಂಡಿರ್ಬೇಕಾರ ನಾವ್ ಅಲ್ಲಿ ಹೋಗಬೇಕ.
ಅವ್ ಜಗಳ ತೆಗಿತಾರ ಓ ಮರ, ಅಲ್ಲಿ ಆಡಬೇಡ್ರಿ.
ಏ ಮರ, ಆ ಜಾಗ ಯಾವಂದ?
ಆ ಜಾಲಿಂದ.
ಯಾವ?
ಯಾಗಲ್ಲ ಯಾಗ ಸುಮ್ ಕೊಂಡ್ರ ಮಾರ, ನನ್ನ ತಲೆ ಕೆಡ್ಸಾಕೈತ ನೀ.
ಇಲ್ಲಿ
ಏ ಮರ, ಅಲ್ಲಿ ಆಡಬೇಡ್ರಪ್ಪ.
ನಾ ಹೇಳ್ತಕ ನಾ ಹೇಳ್ತಕ ಕೇಳು.
ಹೆಂಗ್ ಐತೆ ಅದು? ಹಾಡ್ಲೇನ್ರಿ?
ನಿನಗ ಆಯಾ ಸುದ್ದಿ ಬೇಕೋ ಬೇಡ?
ಬೇಕ್ರಿ.
ಹಾ ಹಾಡ್.
ನಾ ಹಾಡ್ಲೇನ್ರಿ?
ಏ ಆಡಬೇಡ ಓ ಮರ, ಅವ್ನ ಜಾಗದಾಗ.
ಏ ಮಾರಾಯ, ಆಯಾ ತೆಗ್ಯಾವ ನೀವು ನಾನು.
ನೀನ ನೋ ಮರೇ, ಆಡಬೇಡ ಓಪ ನೀ.
ಹಾ, ನೀ ಎಲ್ಲಿ ಯಾವ ಗಟ್ಟಿ ಬಿದ್ದೋ ಮಾರಾಯ? ಏ ಪರಾಪ, ಇವಂದು ಬಾಳ ಐತಿ, ಒಮ್ಮೆ ಹೋಗೋಣ.
ತಿಂಡಿರ ಬಾಕಂತ ಅವ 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 ಅವ.
ಇವ್ರೇ ತಣ್ಣು.
ನಮ್ಮ ಹೊಲ್ದಾಗ ಯಾವ ಹೊಯ್ಕೋತಾನಪ್ಪ ಈಗ? ನಮ್ಮ ಜಾಗದಾಗ ಯಾವ ಹೊಯ್ಕೋತಾರೋ? ಏ ಏ ನಮ್ಮ ಜಾಗದಾಗ ಯಾವ ಹೋಗಿ? ಏಯ್
ಬ್ಯಾಡ
ಏಯ್ ನಮ್ ಜಾಗದಾಗ ಯಾಕ?
ರಾಯಪ್ಪ, ಇವ್ರ್ಯಾರ?
ಇವ್ರ ರೀ ಜಗಳ ಜಾಲಿ.
ಜಗಳಗಂಡಿ ಜಾಲಿ ಅಂದ್ರ ಇವ್ರಾನ?
ಹಾ.
ಇದ ಜಾಗ ಅವ್ರದ.
ಇದು ಅವ್ರದ, ನಂದ.
ಪರಾಪ,
ಹಾ ಹೇಳ್ರಿ.
ಮತ್ತೊಂದ್ ಅಗದಾತೇನ.
ಏ ಹೇಳ್ರಲ್ಲ.
ಇನ್ನು ಮತ್ತೊಮ್ಮೆ ಹೇಳ್ಕೋಬೇಕಾತ.
ಹಿಂಗ ಚಾಲು ಮಾಡ್ಲೇನ್ರಿ?
ಏ ಗಪ್ಪ ಮಾರಾಯ.
ಹಲೋ.
ನಮ್ ಜಾಗದಾಗ ಯಾಕ?
ಏ ಇಲ್ಲಿ ಮನಿ ಕಟ್ಟಾತೀನಿ, ನಮ್ ಜಾಗ ಇಟ್ಟ ಹೇಳಿ ಕೇಳವರ ಇಲ್ಲಿ ಹಾಕ್ಲತ್ತಾರ.
ಇದು ಪಟ್ಟಿ ಹಾಕಿ ಬಿಡುವಂಗ ಕಾಣು.
ಗೊತ್ತಾಗಿಲ್ಲ.
ಜಗಳಗಂಡಿ ಜಾಲಪ್ಪ ಅಂದ್ರ ನೀವು ಅನ?
ಹಾ.
ನಾ ಯಾವಾಗ ಹೇಳಾಕತ್ತಿದ್ರಿ ಇಲ್ಲಿ ಬೇಡ ಅಲ್ಲಿ ಹಡ್ಡು ಅಂತ ಹೇಳಾತಿದ್ವು. ಇವ ಅದಕ್ಕೇನಾಕತ್ತ ಹಾಡ್ ಏನಾಕತ್ತ ಇಲ್ಲಿ?
ಓ ಯವ್ವ, ನಾ ಅದನ್ನೇ ನಿನಗ.
ಈ ಮತ್ ನೀನ ಕಂಟು ಬರೋದಿಲ್ಲಪ್ಪ.
ಓ ಯಪ್ಪ, ಏ ಜಗಳ ಹಚ್ತಾರ ಇವ್ರ.
ಇಲ್ರಿ. ನಾ ಏನ್ ಹಾಡ್ಲೋ ಏನ್ ಹೊಯ್ಕೊಲು?
ಏ ಬೇಡಗಪ್ಪ, ಮೂರನೇದಾಕೈತಿ.
ಹಾ.
ಹಾ ಹಾಡ್ನಿ.
ಏಯ್ ಜಾಗ ನಂದೈತ್ ಗಪ್ಪ ಮಗನ, ಗೊತ್ತಾಗಿಲ್ಲ ನನ್ನ ಜಾಗ ಐತದ. ಹಾ
ನೋಡಲಿ, ನಮ್ದ ಪಾಯ ಕೆಡಿಸ್ತೀರಿ ನೀವು ಮತ್ತ. ಏನ ಈ ಕಡೆ ಬರ್ರಿ, ಈ ಕಡೆ ಇಲ್ಲಿ ಬರ್ರಿ.
ಗೊತ್ತಾಗಲ್ಲ ಮಗನ, ನನ್ ಜಾಗ
ಹಾ
ನಾ ಹೇಳ್ತೀನಿ ಕೇಳ, ಹೇಳ್ತೀನಿ ಕೇಳ.
ಐತಿ. ನಿನ್ನೇನ್ ಹೇಳೋದೈತೆ ನನ್ ಜಾಗ ಅಂತಾನೆ.
ಏ ಪರಾಪ, ನೀ ತೆಗಿ ಬಾಯ್.
ಏ ನಾ ಹೇಳ್ತೀನಿ ಕೇಳ, ನಾ ಹೇಳಿಲ್ಲ ಅವ್ರಿಗೆ.
ಕೇಳೋದು ಕೇಳೋದು ನಂಗೆ ಗೊತ್ತಾಗಂಗಿಲ್ಲ. ನನ್ನ ಜಾಗ ಅವ್ರಿಗೇನ್ ಗೊತ್ತ? ನೀ ಹೇಳ್ದಾಗನ ಅವ್ರು ತೆಗ್ಯಾತಾರು.
ಹೇಳ್ತೀನಿ ಕೇಳ, ನಾ ಹೇಳಿಲ್ಲ.
ಏ ಹೇಳೋದೈತೆ ನನ್ ಜಾಗದಾಗನ ಹಚ್ಚೇರಿ ಅಲ್ಲಿ.
ಏ ನಿನ್ ಬಾಳ ಆಗಿತ್ತ. ನಿಂತ ಬಾಯ್ ಬಾ. ಮತ್ತೆ ಬಾಯ್ ಬಾಯ್.
ಏ ಪರಾಪ, ಏ ಮರ ಏನ್ ಹೊಯ್ಕೋತಿ?
ಹೊಯ್ಕೊಲೇನ್ರಿ?
ಅಲ್ಲಿ ನೋಡಲ್ಲಿ ಟ್ಯಾಕಿ ಮುಕ್ಕಿ ಬಿದ್ದಾರ, ನೋಡ್ಕೋತ ನಿಂದಿರಬಾರ್ದ.
ಏ ಹಾ ನಡ್ರಿ.
ಹಾ ಬಾ.
ಇವ್ರೇನು ನಾವಿಬ್ರು ಬಡದಾಡತ್ತಿದೀವಿ, ಇಬ್ರು ಡ್ಯಾನ್ಸ್ ಮಾಡ್ತಾರ.
ಹಿಂಗೈತ್ ನೋಡ್ ಜನ, ಜಗಳ ಹಸ್ತೈತಿ, ಹಿಂದಾಳೆ ಮೋಸ ನೋಡ್ಕೋತ ನಿಲ್ತೈತಿ ನೋಡ.
ಏನ ತೋರಾಯಪ್ಪ
ಇಲ್ಲೇ ಹಾಕತ್ತೋ ಇಬ್ರು ಸಾಯ ಹೋದ್ವು.
ಏನ ನಾ ಹಾಡ್ಲೋ ಏನ್ ಹೊಯ್ಕೊಲು?
ಏಯ್ ಏನು ಹೊಯ್ಕೋತ?
ಗಪ್ಪ ಇವ್ರನ್ನ ಕೇಳು.
ಹ್ಮ್
ನೀವು ಕುಸ್ತಿ ಹಿಡಿದಿದ್ರು ಏನ್ ಜಗಳ ಆಡತ್ತೀರೋ?
ಕಣ್ಣ ಹೆಂಗ್ ಕಾಣತೈತಿ?
ಕುಸ್ತಿ ಹಿಡ್ದಾಗ ತಿಳ್ಕೊಳ್ಳೋದು ನಾವು.
ಯಾ ಓ ನನ್ ಮನೇನು ಬೇಡ, ನೀ ಪಾಯ ಹಾಕುದು ಬೇಡ, ನಡ್ರಿ ಇಲ್ಲ.
ಸುದ್ದ ಆಯ ಬೇಡ,
ಬೇಡ.
ಕೂತು ತಿಂದ್ರು ಅನ್ನ ಕಡಿಮೆ ಆಗ್ಬಾರ್ದು ಅಂತ ಆಯ
ಅತ್ತ ಯಾರೋ ಎಲ್ಲಿ
ಬೇಡ ಆತ್ಲೋ ಪರಪ್ಪ.
ಒಂದ್ ಗಜ ಹೊಯ್ಕೊಂಡ ಹೊಕ್ಕನ್ರಿ ನಾ.
ಏ ಏ ಫೋನ್ ಪೇ ಮಾಡಂಗಾರ.
ಎಲ್ಲಿ ಫೋನ್ ಕೊಡೋ ನಿಮ್ಮನೆ.
ಏ ಆನಂದ,
ಏನಾತೋ ಪಾಯ ತೆಗಿಯು ಬರಾಪ.
ಆ ಬೆಂಕಿ ಹಚ್ಚು, ಆ ಗುದ್ಲಿ ಸನಿಕಿ ಬುಟ್ಟಿ ಅಲ್ಲೇ ಉಳ್ದುವು.
ಗುದ್ಲಿ ಸನಿಕಿ ವಿಚಾರ ಮಾಡ್ತಿದ್ದೇನೆ ಮಾರಾಯ.
ಹ್ಮ್
ಅವಕ್ಕ ಬೆಂಕಿ ಹಚ್ಚ ಬರಕ ಮೊದಲ ನಮ್ ಜೋಳ ತಡಿ.
ನಡಿ ನಡಿ.
ನೋಡಪ್ಪ ಜಲಾಪ, ಇಡ್ದಿನ ಜಾಲೆ ಜಾಲೆ ಅನ್ಕೋತ ಬೈನೆ, ಇನ್ನ ಅಣುದಿಲ್ಲ.
ಹ್ಮ್ ಹೇಳಪ್ಪ ರಾಯಪ್ಪ.
ಇಬ್ರು ಮಗಳಾಗ ಅಂದ್ರ ಅಂತಂಬ್ರಿದ್ದಂಗ ನಂದ್ರ ಒಂದ್ಗೇನ್ ಹೋಗಲ್ಲಕ್ಕ, ನಿಂದ್ರ ಒಂದ್ಗೇನ್ ಹೋಗಲ್ಲಕ್ಕ. ಒಂದ್ ಏನದಾಗ ಜಗಳ ಹಚ್ಚವ್ರ ನೂರ್ ಮಂದಿ ಇರ್ತಾರ. ಈಗ ಹೋದ್ರಲ್ಲ ಅಂತವ್ರ. ಅದಕ್ಕ ನಾನ್ ಇಬ್ರು ಜಗಳ ಆಡೋದ್ ಬೇಡ. ಏನ್ ಹೇಳ್ತನ?
ಹಂಗಂದ್ರ ರಾಯಪ್ಪ ಒಂದ್ ಕೆಲ್ಸ ಮನ್ನಿ, ನೀನ ಪಾಯ ಅಲ್ಲ ಮನಿನ ನನ್ ಜಗಳ ಹಾಕಿಬೇಡ.
ಹಾ ಆತ್ಲ ಇಟ್ಟಿದ್ರ ಸಾಕ.
ನಡಿ ಹೋಗೋಣ.